गणनायकाय गणदैवताय गणाध्यक्षाय धीमहि.
ಓಯ್ ನೆಡುದ್ರು ಅಂದ್ರ ಮನ್ಗಲ್ಲೇ ಅತ್ತೆ ನೆಡುದ್ರಕ್ಕೆ ಮನ್ಕೆಂಬ್ಲೆ ಯಮ್ಮನೆಯವ್ರಂತೂ ಸುಟ್ಟು ಬ್ಯಾಳಿಗ್ ಸುಣ್ಣ ವರ್ಸವ್ರ ಅಲ್ದಪ್ಪ. ಹೇಳಿದ್ದಿ ಮತ್ತೆ ಒಂದ್ ಎರಡ್ ಮುಟ್ಟಾರು ಸುಟ್ ಕೊಡಿ ಹೇಳ್ಕೆತ್ತ ಅವ್ನ್ ನೆಡ್ದ ಆಗೋತು ಮನ್ಕೆಂಬ್ಲೆ. ತಂಗಿ ನೀನಾರು ಬಾರೆ ಮಗ, ನಿನ್ ಪೂರ್ತಂಗೆನೆ ಮಾಡ್ತಾ ಇದ್ದಿದ್ ಚಕ್ಲಿನೇಯ ಹೇಳಿದ್ದಿಲ್ಲ ನಿನ್ ಗೆಳ್ತಿಯಕ್ಕೆಲ್ಲ ಕೊಡವು ಚಕ್ಲಿಯ ಹೇಳ್ಕೆತ್ತ ಒಂದು ಮಣೆ ಒತ್ಕೊಡು ಸಾಕು, ಹೆಂಗ ಶುರು ಮಾಡ್ಕೆತ್ತಿ ಅಕ್ಕ ಸಣ್ಣ ಉರಿಲಿ ಮಾಡ್ಕೆತ್ ಹೋಗ್ತು ಅಜ್ಜಿ ಬಾ. ಅಯ್ಯೋ ಅದಕ್ ಪ್ರೀತಿಯಲ್ಲಿ ಮಾಡಿದ್ದೆಯೇ ಸುಮಾಯ. ಒತ್ರ ಸನಿಗ ಕೈಯಲ್ಲಿ ತಗೊಂಡು ಅಮ್ಮ ಇದೆಯಂತೆ ಈ ನಮ್ನಿ ಎಣ್ಣೆ ಬಳಿತು ಹೇಳ್ಕೆತ್ತ ಹಂಗೆ ಇಟ್ಟಿಕ್ ನಡಿಯವ ಎದ್ದು. ಹಂಗಾರ ಒತ್ರ ಸಲ ಹಂಗೆ ಅಲ್ದನೆ ಕಡೆಗ್ ಒಂದ್ಸುತ್ತ ವರ್ಷ ಹುಟ್ಟಲ್ಲಿ ಹಿಂಗ್ ಮತ್ತದ್ ಹುಟ್ಟ ಹಾಕೊಂಡು ಹಿಂಡೆ ಮಾಡದೆ ಅಲ್ದನೆ ನಾವು. ಈಗಿನ ಹುಡ್ರಂತೂ ಅದ್ ಯಾ ನಮ್ನಿ ಕೊಚ್ಚಾಣವನೆ ಸುಮಾಶಿ ನಮ್ಮ ಹಂಗೆಲ್ಲ ಹೊಡ್ದು ಬಡ್ದು ತಿಂದು ಗೊತ್ತೇ ಇಲ್ಲಪ್ಪ. ಹೋಯ್ ಬರ್ರ ಎದ್ದು ನಾಕ್ ಗಂಟೆ ಆತು ಚಾ ಮಾಡ್ಕೊಂಡೆ ಕರಿತಾ ಇದ್ದಿ ಅಂತ ನೀರಿಟ್ಕೊಂಡ್ ಕರಿತಾ ಇಲ್ಲ, ಚಾ ಇದೆ ಅರ್ಶಿಟ್ಟಿದ್ದಿ ನೋಡಿ. ಕಡಿ ಹಂಗೆ ಪಟ ಪಟ ಚಕ್ಲಿ ಕಂಬಳ ಶುರು ಮಾಡದೆ. ಹಾ ಮತ್ತೆ ಅದೇ ಇವತ್ ಬಿಟ್ಕೊಂಡ್ರೆ ಆಗ್ತಿಲ್ಲ, ನಾಳೆ ಹೊತ್ತಿಗೆಲ್ಲ ಬತ್ತ ನಾವ್ ಅವ್ರೆದ್ದಿ ಚಕ್ಲಿ ಮಾಡ್ಕೆ ತಿಪ್ಲಾಗ್ತ ಅವೆಲ್ಲ ಅವ್ರ ಮನೆ ಚಕ್ಲಿ ತಗೋಬತ್ವಿಲ್ಲ ನಾವು ಕೊಟ್ ಕಳ್ಸಾಡ್ದ. ಅಲ್ಲಂತ ಮೊನ್ಕೆಂಬ್ಲ ಹೋಗ್ತ್ರು ಮಾಡಿದ್ರ ಅವ್ರು. ಅಲ್ಲಿ ರೂಮಿ ಹಾಕೊಂಡ್ ಮೊಬೈಲ್ ನೋಡ್ಕೊತಿರ್ತ್ರು. ಊಟ ಹಾಕುಳಿ ಮೆತ್ತಿಗೆ ಓಡಿದ್ರು, ವೈಫೈ ಸ್ವಿಚ್ ಆನ್ ಮಾಡಲ್ಲೇ ಹಂಗೆಂತ ಗೊತ್ತಾಗ್ತಿಲ್ಲ ಮಾಡ್ಕೆಂಜ್ರು. ಆ ಹೊಕ್ಕಳೆ ಹಿಂಗ್ ಚಾದ್ರ ಸಂದಿಲ್ ಮೊಬೈಲ್ ಹೋಗ್ಸಿಟ್ಕೊಬಿಡ್ತ್ರು. ಅಂತೂ ಈ ಅಪ್ಪನ ಮಗಳನ್ನ ಸೇರ್ಸಿ ಒಂದ್ ಇನ್ನೂರ್ ಚಕ್ಲಿ ಮಾಡಿ ಡಬ್ಬಿ ತುಂಬರತಿ ಹಂಗ ಕತ್ತೆ ಸೊಸಿಗೆ ಬಾ ಜೀವೆಲ್ಲ ಸಾಕ್ ಸಾಕ್ ಆಗುತ್ತೆ ಸುಮಾ. ಹೆಂಗ ನೈವೇದ್ಯಕ್ ಮಾಡಕದ್ ಇವ್ರತ್ರ ಚಕ್ಲಿ ಮಾಡ್ಕೊಡಲ್ಲೇ ಕರೀತ್ವೇ ಇಲ್ಲ ಸುಮಾ. ಎಂತ ಗೊತ್ತಿದ್ದ ಮಡಿ ಇದೆಲ್ಲ ಇಲ್ಲೇ ಹೇಳಿ ತಿಂದ ಆಗೋಗ್ತ ಎರಡೆರಡ್ ಕಾಳ್ ಹಂಗೆ ಕರ್ದಿಟ್ಕುಳೆಯ. ಇಲ್ಲಿ ಹೆಂಗಂತೂ ಚಕ್ಲಿ ನೋಡು ಮಡಿ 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 ಈಗಿರವೆ ಬದ್ಶೆ ಅಂತ ರಶ್ಶಿಯ ಕೆಂಪು ಬಂದೋತಪ್ಪ ಕಲರು ರಶ್ಶಿ ಬೇಜಾರಾಗುತ್ತೆ. ಹೆಂಗೆ ಹೆಂಗ್ ಮಡಿ ಇದ್ದಷ್ಟು ಚಲೋವ. ಯಮ್ಮಲ್ಲ ಹಂಗೆ ಅತ್ತಿಗ್ ಹಂಗಲ್ಲ ಸುಮ, ಅತ್ತಿ ಕೆಂಪಗಾಗವು ಅದ್ ಮತ್ ಹಿಂಗ ನಮ್ನಿ ಕೊಟ್ಟು ಇರವು ಅಂಬ್ರು ಅತ್ತೆ. ಹೊಲ್ಲೆಲ್ಲ ಆಗ್ತಿಲ್ಯಲೆ ಆದ್ರೂ ಬಿಡ್ತಿರ್ಲಿಲ್ಲ ನೋಡು. ಅಂದ್ರೆ ಕಟಮ್ ಕಟಮ್ ಗುಡ್ಸತ್ತೆ ತಿನ್ನವ್ ಹೆಂಗ ಅಲ್ಲವ ಹೊಂಬಳೆ ತಕೊಂಡು ತಿಂತ್ಯಾನು ಅವರು ಕೂಸಿಗೂ ರಶಿ ಪ್ರೀತಿ ಹೊಂಬಳೆ ಇದು ಮಾತ್ರ ಬೊತ್ರಿಲ್ಲ ಅವ್ರಿಗೆ ಗಟ್ಟಿ ಚಕ್ಲಿ ಆಗವು ನೋಡು. ಓ ದರ್ಶ ಅಂತೂ ಚಕ್ಲಿ ಎಷ್ಟು ಚಲೋ ಆಗಿತ್ತೆ ಸುಮಾ ಅಂದ್ರೆ ಹಿಂಗೆ ಬಾಯಲ್ಲಿ ಇಟ್ರು ನಮ್ಗೆ ಕರಗ್ತಿತ್ತಪ್ಪ. ಈ ಸತಿ ಅಂತೂವ ಎಣ್ಣೆ ಅಂತೂ ಎಂತ ಆಗೋ ಜನಕ ಎಂತಪ್ಪ ಅಂಗಡಿಲೇ ತಂಜ್ರೆ ಸುಮಾ. ಅವೆಂತ ಚಲೋ ಎಣ್ಣೆ ಇದು ಚಲೋ ಬರ್ತದೆ ಹೇಳಿಗ ಕೊಟ್ ಕಳ್ಸಿದ್ನಡ ಚಕ್ಲಿ ನಮ್ಗೆ ಕಂಪುವ ಹೆಂಗಕ್ಕಂತೂ ಅಷ್ಟೆಲ್ಲ ಕಷ್ಟಪಟ್ಟು ಮಾಡ್ಕೊಂಡ್ವಲೆ ಒಂದು ಚಕ್ಲಿನೂ ಚಲೋ ಬಂದಿಲ್ಲ, ರಶ್ ಬೇಜಾರ ಜೋಯ್ಸತಿಯ. ಅದಕ್ಕೆ ಸುಮಾ ಎಲ್ಲರನ್ನು ಕರ್ದು ಕೊಡ್ತಾ ಇದ್ದೆ ಈ ಸತಿಯ. ಹಂಗ ಹಿಂಗ ಊರಿಗೆಲ್ಲ ಕರ್ಕೋತಿರ್ತಿದ್ವಿ ಈ ಸತಿ ನನ್ನ ಇನ್ನೂರ್ ಗಟ್ಲೆ ಚಕ್ಲಿ ಮಾಡಾಜ ತಂಗಿನೂ ತಗೊಂಡು ಹೋಜಿಲ್ಲ. ಕಡೆಗೆ ಬಂದು ಚೊಲಾ ಜಿಲ್ಲೆಯ ಮಾಡಿ ಬಿಟ್ಟಿಗ್ ನಡಿಯವ ಸುಟ್ಕೋಸು. ಅದಕ್ಕೆ ಹಂಗ ಎಂತ ಮಾಡ್ದೆ ಕೇಳ್ರೆ, ಎಲ್ಲವಕ್ಕೂ ಈ ಸತಿ ಆ ಊರಲ್ಲಿ ಕರ್ದು ಬಿಟ್ಟಿಯ ಬನ್ನಿ ಚಕ್ಲಿ ಪಂಚಿಗೆ ಜ ತಿಂಬ್ಲೆ ಹೇಳ್ಕೆತ್ತ. ಎರಡೆರಡು ಹಾಕ್ಬಿಟ್ರೆ ಖರ್ಚ ಹೋಗ್ತಲೆ. ಹಂಗ ಎಲ್ಲದ್ರ ಸಂತಿಗ್ ತಿನ್ಬೇಕಾರೆಲ್ಲ ಗೊತ್ತಾಗ್ತಿಲ್ಲ ಎಣ್ಣೆ ಕಂಪು. ಅಲ್ಲ, ನಿಂಗ ಆ ಚಕ್ಲಿ ಹಾಕಿದ್ನಿಲ್ಲ, ಚಲೋ ಘನ ಚಕ್ಲಿನ ಫಸ್ಟಿಗೆ ಮಾಡ್ಕೊಂಡಿದ್ದೆ ಹಾಕಿದ್ದಿ ನಿಂಗಲ್ಲಕ ಮತ್ ಹಂಗ್ ತಿಳ್ಕೊಬಿಡೇಡ. ಈ ಸತಿ ಅಂತ ಗೊತ್ತಾ, ಮನೆಯವ್ರು ಹೇಳ್ಕೆಂಚರು ಚಕ್ಲಿ ಹಣ್ಣಿನ್ನೂ ಚಲೋ ಚಿಲ್ಲ ಅವ್ರ ಹತ್ರ ಅಷ್ಟು ಮುಟ್ಟು ಅವ್ರ ಹತ್ರ ಒಚ್ಚಿದ್ದಿಳ್ ಶಿಟ್ಟ ಅಂತನೋ ಹಣ್ಣಿನ್ನೂ ಚಕ್ಲಿ ಉಪಯೋಗ ಇಲ್ಲ ಈ ಸತಿ ಹೇಳ್ಕೆಬಿಟ್ಟಿದ್ರು. ಕಡಿ ಚಕ್ಲಿ ರುಚಿನೇ ಅಜು ಅವ್ರಿಗೆ ತಿನ್ಕೊಳ್ಳವು. ಮತ್ ನನ್ನ ಹತ್ರ ಕೇಳಲ್ ಬಾಯಿಲ್ಲ ಅವ್ರಿಗೆ. ಕಡೆಗೀಗ ಅವ್ರ ಮನೆಗೆ ಅಪ್ಪತಿ ಬಾ ಬಂದಿದ್ನ ಸಂಜೆ ಕಡೆಗೆ ಆಸೆ ಕುಡಿಯಲ್ಲೇ. ಅವ್ನು ಹುಬ್ಳಿನ್ ಬಂದಾಗೆಲ್ಲ ಬರ್ತಾ ಇರ್ತಾನೆ ಆ ಮನೆಗೆ. ಒಂದ್ಸತಿ ಇಸ್ಪೀಟ್ ಆಡಲು ಬತ್ತ ಮೊನ್ನೆ ಹಿಂಗ್ ಹಂಗ್ ಸೊಕ್ಕಾಗ್ ಬಂದಿದ್ದ. ನಾನು ನಾಲ್ಕು ಚಕ್ಲಿ ಇಟ್ಟಿದ್ದಿ, ಪಾಪ ಬಡವ ಒಂದು ಮುಟ್ಟಿದ್ನಿಲ್ಲೆ. ಆ ಒಳಗೋಗ್ ಕಷಾಯ ಮಾಡ್ಕೆ ಬರತ್ತಿಗೆ ಮೂರ್ ಚಕ್ಲಿ ಇಲ್ಲೇ. ಕಡಿ ನೋಡ್ರಿ ಅಮ್ಮನೆಯವರು ಕಳ್ಳ ತಿನ್ಕೊಬಿಟ್ಟಿದ್ರು ಮೂರು ಕತೆ ಹೇಳ್ಕೆತ್ತ. ಕಡಿ ಮಕ ಹೇಳದ್ ಹಳ್ಳು ಹುಳ್ಳಿಗಾತು ಎಣ್ ನೋಡ್ಕೊಂಡು. ಹೇಳ್ದಷ್ಟಕ್ಕೂ ಮುಗಿತಿಲ್ಲ ಬಿಡು ಚಕ್ಲಿ ಪುರಾಣ. ಈಗ ಚಕ್ಲಿ ಮಾಡ್ಕೆತ ಇನ್ನೊಂದು ಹದ್ನೈದ್ ದಿನ ನವರಾತ್ರಿಗೆ ಸೌರ್ಸಲ್ ಹದ ಆತು. ಒಂದೊಂದ್ ದಿನ ಒಂದೊಂದ್ ಕಜ್ಜಾಯ ವಡ ನಮ್ ನಮ್ನಿ ಮಾಡಕ್ ಆಗ್ತ ಅವಾಗ. ಇದು ಒಂದೊಂದ್ ಚಕ್ಲಿ ಪಂಚಾಯತ್ಗೆ ಆದ್ರೆ ಕಡಿಗೆ ಅದೇ ಬೇರೆ ನೋಡು. ತಡಿಯಸು ಮಾತಾಡ ಆಗುತ್ತು ಮಾತಾಡ್ಕೆ ತಾಡ್ಕೆತ್ತ. ಹೆಂಗ್ ಇವತ್ತೊಂಚೂರು ಗಡ್ಬಡೆನೆ ಇದ್ದೆ. ನೆಂಟ್ರು ಬತ್ತಿ ಹೇಳಿದ್ದು ಮಧ್ಯಾಹ್ನ ಮೇಲ್ ಚಾ ಕುಡಿಯಲ್ಲೇ. ಯಾರು ಗೊತ್ತಿದ್ದ ಸುಮಾ ನಾಗರಾಜ್ ವೈದ್ಯಾಳಿ ಮೊದ್ಲು ಟಿವಿ ಧಾರಾವಾಹಿಗೆಲ್ಲ ಬರೀತಿದ್ದ, ಕಡೆಗೆ ಟಿವಿಲೂ ಕೆಲ್ಸ ಮಾಡ್ತಿದ್ದ. ಅವನೀಗ ಒಂದೇ ಸ್ವಂತ ಡಿಸೈನ್ ಕಂಪ್ನಿಗ ಶುರು ಮಾಡಿದ್ನೆ. ಆ ಕೇಳ್ದಿ ತಮ್ಮ ಎಂತ ಕಂಪ್ನಿನ ನಿಂದು ಹೇಳ್ಕೆತ್ತ. ಎಲ್ಲ ನಮ್ನಿ ಡಿಸೈನು ಮಾಡ್ತಿ, ಬ್ರೋಷರು ಲೋಗೋಳೆಲ್ಲ ಹೇಳಿದ್ನು. ಹಂಗೆ ಆ ಕೇಳ್ದಿ ತಮ್ಮ ಬ್ಲೌಸಿಗೆಲ್ಲ ಡಿಸೈನ್ ಮಾಡ್ಕೊಡ್ತಾರನ ಹೇಳ್ಕೆತ್ತ. ಹಂಗೆ ನೆಗೆಡ್ಕೆತ್ತ ಇಲ್ಲಿ ಅತ್ತೆ ಅದ್ ಹಂಗಲ್ಲ ಹೆಂಗವು ಕಂಪ್ನಿಗೆಲ್ಲವ ಲೋಗೋ ಬ್ರೋಷರು ವೆಬ್ಸೈಟು ಈ ಟಿವಿಲೆಲ್ಲ ಅಡ್ವರ್ಟೈಸ್ ಬತ್ತಿಲ್ಲ, ಅಡ್ವರ್ಟೈಸ್ಮೆಂಟ್ ಎಲ್ಲ ಬತ್ತಲೆ ಅದ್ರದ್ದೆಲ್ಲ ಮಾಡ್ತನಡ. ಅಂದ್ರೆ ಶೂಟಿಂಗ್ ಇಂದ ಹಿಡ್ದು ಎಡಿಟಿಂಗು ಎಲ್ಲದೂ ಮಾಡ್ಕೊಡ್ತನಡ. ಗಾಡಿಗಂತೂ ಈಗೆಲ್ಲ ಎಲ್ಲದೂ ನನ್ನ ಫೇಸ್ಬುಕ್ ಅಲ್ಲೇ ಹಾಕ್ಯತಿರ್ತವಲ್ಲೇ, ಹಂಗಿದ್ದಲ್ಲ ಅಂತ ಪ್ರಮೋಷನ್ ಮಾಡ್ತನಡ. ಗಾಡಿಗೆ ಚಲೋ ಚಲೋ ಫೋಟೋ ತೆಗ್ಸದಾರ ಫೋಟೋ ಶೂಟು ಮಾಡ್ಕೊಡ್ತವಡ. ಅಷ್ಟು ಇದ್ದಡ ಅವ್ರ ಕಂಪ್ನಿಲಿ. ಗಾಡಿ ಕೇಳ್ದಿತ್ತಮ್ಮ ನಿನ್ ಕಂಪ್ನಿ ಹೆಸ್ರಿ ಅಂತ ಒಂದ್ ಪಟ್ಟೆ ಹೇಳಿದ್ರಲ್ಲ ಹಂಗಂತೂ ನೆನ್ಪೇ ಇರ್ತಿಲ್ಯ. ಹಂಗೆ ಕೇಳತಕ್ಕವ ನೀಟ್ ರೀಚಬಲ್ ಹೇಳ್ಕೆತ ನಾನು ಅರೆ ಅಂತೂ not reachable ಅನ್ನ ಕೇಳಿ. ಅಲ್ಲಪ್ಪ ಅತ್ತೆ not reachable ಅಲ್ದೆ neat reachable N E A T S spelling ಸಮೇತ ಹೇಳ್ದ. ಕಡಿಗ್ ನೋಡು ಸುಮಾ, ಚಲೋ ಮಾಡಿ ಕೆಲ್ಸ ಮಾಡ್ಕೊಡ್ತ. ಮತ್ತೆ ಕೆಲ್ಸದ ಮಟ್ಟಿಗೆ ಮಾತೇ ಇಲ್ಲ. ನಿಂಗೆ ಅಂತಾರು ಬೇಕಾರೆ ನೀನೇ ಸಂಪರ್ಕ ಮಾಡಲಡ್ಡಿಲ್ಲ. ಹಾ, ಅವ್ನ್ ವೆಬ್ಸೈಟ್ ಹೋಗ್ಬಿಟ್ರೆ ನಿಂಗೆ ಎಲ್ಲದೂ ಆ ಡೀಟೇಲ್ಸ್ ಸಿಕ್ತು. ವೆಬ್ಸೈಟ್ ಎಂತ ಗೊತ್ತಿದ್ದ W W W dot neat reachable dot in ಹೇಳಡ.